ಹಾಯ್, ಹಲೋ, ನಮಸ್ತೆ ವೀಕ್ಷಕರೇ. ಇಂದು ಕಿತ್ತೂರು ಕರ್ನಾಟಕ ಭಾಗದಲ್ಲಿ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಭೇಟಿ ಮಾಡಲಾಗಿದೆ. ಭೇಟಿ ಮಾಡಿರ್ತಕ್ಕಂಥ ವಿಶೇಷತೆ, ಭೇಟಿ ಮಾಡಿರ್ತಕ್ಕಂಥ ಮೂಲ ಅಜೆಂಡಾ, ಮುಂಬರ್ತಾ ಇರುವಂಥ ಗ್ರಾಮ ಪಂಚಾಯತಿ ಚುನಾವಣೆಗಳನ್ನಾಗಿರಲಿ, ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿ ವಿಳಂಬವಾಗಿರ್ತಕ್ಕಂಥ ಚುನಾವಣೆ ವಿಷಯಗಳ ಬಗ್ಗೆ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದಿಂದ ಗ್ರೌಂಡ್ ರಿಯಾಲಿಟಿ ವರ್ಕನ್ನು ಕೂಡ ನಡೀತಾ ಇದೆ. ಇಂದು ನಾವು ಭೇಟಿ ಕೊಟ್ಟಿರ್ತಕ್ಕಂಥ ಕ್ಷೇತ್ರ ಕಿತ್ತೂರು ಕರ್ನಾಟಕದ ಧಾರವಾಡ ಜಿಲ್ಲೆಯ ಧಾರವಾಡ ತಾಲೂಕಿನ ಧಾರವಾಡ 71ನೇ ವಿಧಾನಸಭಾ ಕ್ಷೇತ್ರದ ಮಾದನಬಾವಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಭೇಟಿ ಮಾಡಲಾಗಿದೆ. ಮಾದನಬಾವಿ ಗ್ರಾಮ ಪಂಚಾಯತಿ ನೂತನವಾಗಿ ಅಧ್ಯಕ್ಷರವಾಗಿ 3.5 ವರ್ಷ ಕಾಲ ಸದಸ್ಯರು, 1.5 ವರ್ಷ ಕಾಲ ಅಧ್ಯಕ್ಷರವಾಗಿ ಕಾರ್ಯನಿರ್ವಹಿಸುವಂಥ ಮತ್ತು ಕಿರಿಯ ವಯಸ್ಸಿನ ಸದಸ್ಯರು, ಕಿರಿಯ ವಯಸ್ಸಿನ ಅಧ್ಯಕ್ಷರಾಗಿರ್ತಕ್ಕಂಥ ಮಾನ್ಯ ಶ್ರೀ ಸಂತೋಷ್ ಚಂದ್ರಕಾಂತ್ ಪಾಟೀಲ್ ಅವರು ಇಂದು ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ವಿಶೇಷ ಸಂದರ್ಶನದಲ್ಲಿದ್ದಾರೆ. ಇವರ ಮುಂದಿನ ನಡೆ, ಈ ನಾಯಕತ್ವ ಗ್ರಾಮ ಪಂಚಾಯತಿ ಮೊದಲನೇ ಅವಧಿ ಚುನಾವಣೆಗೆ ಅಂತ್ಯ ಆಗಬಹುದಾ ಅಥವಾ ಮುಂದಿನ ಗ್ರಾಮ ಪಂಚಾಯತಿಗೆ ಬರಬಹುದಾ ಅಥವಾ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿಗೆ ಈ ನಾಯಕತ್ವ ಮುಂದುವರಿಬಹುದಾ ಅನ್ನುವಂಥ ವಿಷಯಗಳ ಬಗ್ಗೆ ವಿಶೇಷ ಸಂದರ್ಶನ, ಕಾರ್ಯಯಾತ್ರಾ ಸಂದರ್ಶನ ನಡೀತದೆ. ಬನ್ನಿ ವೀಕ್ಷಕರೇ, ಸಂತೋಷ್ ಅವ್ರ ಜೊತೆ ಮಾತನಾಡೋಣ. ಈ ಸಂದರ್ಶನ ಜರ್ನಿಯನ್ನು ಪ್ರಾರಂಭ ಮಾಡಿಕೊಳ್ಳೋಣ. ನಮಸ್ಕಾರ ಸಂತೋಷ್ ಪಾಟೀಲ್ ಅವರೇ.
ನಮಸ್ಕಾರ.
ಚೆನ್ನಾಗಿದ್ದೀರಾ ಸರ್?
ಚೆನ್ನಾಗಿ.
ಆರೋಗ್ಯ ಹೇಗಿದೆ?
ಆರಾಮ.
ಈಗ ಎಷ್ಟು ವಯಸ್ಸು ಅಂತ ತಿಳ್ಕೊಬೋದಾ ನಿಮಗೆ ನಾನು?
34, 35 ರೀ.
34, 35. ಎಲೆಕ್ಷನ್ ನಿಂತಿದ್ದು ಯಾವ ವಯಸ್ಸಿನಾಗ ಸರ್ ನೀವು?
ನಾನು 30 ರೀ.
30 ವಯಸ್ಸಿನಾಗ ಎಲೆಕ್ಷನ್ ನಿಂತ್ರಿ. ಯಾಕೆ ಸರ್ ಸಣ್ಣ ವಯಸ್ಸಿನಾಗ ರಾಜಕೀಯಕ್ಕೆ ಬರ್ಬೇಕಂತ ಯಾಕೆ ವಿಚಾರ ಮಾಡ್ಕೊಂಡ್ರಿ? ಯಾಕೆ ಬರ್ಬೇಕಂತ ಯೋಚನೆ ಮಾಡಿದ್ರಿ?
ಏನು ಜನದ ಅಭಿಪ್ರಾಯ ರೀ ಅದ.
ಹಾಂ.
ನಾವು ಮೊದಲೇನ ರಾಜಕಾರಣಿ ಏನಲ್ಲ.
ಹಾಂ ಸರ್.
ನಮ್ಮ ಮನೆಯೊಳಗೆ ಯಾರು ಇರಾಕಿಲ್ಲ.
ಹಾಂ.
ಮುಂದೆ ನಾವು ಜನ ಅಭಿಪ್ರಾಯ ಪಟ್ಟಿದ್ದಕ್ಕಾಗಿ ಎಲೆಕ್ಷನ್ ಮಾಡಿದ್ದೇನೆ ರೀ.
ಹ್ಞೂ. ಎಸ್ ಎಸ್, ಜನ ಅಭಿಪ್ರಾಯ ವಿಚಾರದಲ್ಲಿ. ಇಲ್ಲಾಂದ್ರೆ ನಿಮ್ಮ ವಿಚಾರ.
ಮಾಡಬೇಕು ಮಾಡಿರಿ, ಒತ್ತಾಯಪೂರ್ವಕವಾಗಿ ಮಾಡಿಸಿದ್ದ ಸಂಬಂಧಾಗಿ ಮಾಡಿದ್ದೇನೆ.
ಹಾಂ. ಎಸ್ ಸರ್, ಓಕೆ. ಅವ್ರ ಒತ್ತಾಯದಿಂದ ನೀವು ರಾಜಕೀಯಕ್ಕೆ ಬಂದಿದ್ದು.
ಬಂದಿದ್ದು.
Yes, okay. ಈ ರಾಜಕೀಯಕ್ಕೆ ಬಂದ ಮೇಲೆ ರಾಜಕಾರಣಕ್ಕೆ ನಿಮಗೂ ಗೊತ್ತು, ಏರು ಪೇರು ಹೆಂಗೆ ಆಗ್ತೈತಿ ಹೆಂಗಿಲ್ಲ ಅನ್ನೋದಕ್ಕೆ ನೀವು ನೋಡಿರ್ತೀರಿ.
ಹ್ಞೂ ಹ್ಞೂ.
ಆದರೆ ಈ ರಾಜಕಾರಣದಲ್ಲಿ ಯಾವತ್ತಾದ್ರೂ ನಿಮ್ಗೆ ಅನ್ಸಿತ್ತಾ ನಾನು ಬರಬಾರ್ದಿತ್ತು, ಬಂದಿದ್ದೀನಿ ನಾನು ಅಂಥೇಳಿ?
ಅನ್ಸೋದಕ್ಕಿಂತನೂ ರೀ, ಒಂದು ಟೈಮ್ದೊಳಗೆ ನಾವು ಅನ್ಕೊಂಡಂಗೆ ಆಗಲಿಲ್ಲ ಅಂದಾಗ ಅನಿಸೈತಿ.
ಹಾಂ ಹಾಂ ಹಾಂ. ಅನ್ಸೈತಿ.
ಹ್ಞೂ.
ಅದು ಯಾವ ಕೆಲಸ ಅಂತ ಅನ್ಕೋಬೋದಾ ನಾನು?
ಈ ಕೆಲಸ ಅನ್ನೋದು ಅಂದ್ರೆ ಅದ ರೀ, ಕೆಲಸ ಮಾಡ್ಬೇಕಂದಿದ್ದು ಆಗದೇ ಇದ್ದಾಗ ರೀ.
ಹಾಂ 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 ಹಾಂ, ಆಗ್ಲಿಲ್ದಾಗ.
ಹಾಂ, ಆಗದೇ ಇದ್ದಾಗ ಏನಪ್ಪ ಇದು ಹಿಂಗೆ ಜನ ಹಿಂಗೆ ಕೇಳಿರ್ತಾರೋ, ನಾವು ಮಾಡೋಕೆ ಆಗಲಿಲ್ಲ ಅಂದ್ರೆ ಜನ ಇವ್ರನ್ನೂ ಮಾಡ್ತಾರೆ ಅಂದ್ಕೊಂಡಿದ್ರು, ಇವರು ಮಾಡಲಿಲ್ಲ.
ಹಾಂ ಹಾಂ. ಹ್ಞೂ ಹ್ಞೂ ಹ್ಞೂ. ಹಾಂ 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 ಹಾಂ.
ಅವಾಗ ನಮಗೂ ಒಂದು ಸ್ವಲ್ಪ ಬೇಜಾರು, ಅವ್ರಿಗೂ ಬೇಜಾರು.
ಎಸ್ ಎಸ್ ಎಸ್.
ಅವಾಗ ಅನಿಸಿತ್ತು ನಿಮಗೆ?
ಹಾಂ.
ಅವಾಗ ಅನ್ಸುತ್ತೆ, ಎದಕ್ಕಾರ ಬಂದೆಪ್ಪ ನಾನು, ಅನ್ಕೊಂಡಿದ್ದು ಆಗ್ಲಿಲ್ಲಲ್ಲ ಅಂತೇಳಿ.
ಹ್ಞೂ. ಹಾಂ ಹಾಂ.
Yes sir, okay. ಈ ವಾರ್ಡ್ ಎಷ್ಟನೇ ವಾರ್ಡಿಂದ ನೀವು ಆಯ್ಕೆ ಆದ್ರಿ ಸರ್ ನೀವು?
ಮೂರನೇ ವಾರ್ಡ್ ರೀ.
ವಾರ್ಡ್ ನಂಬರ್ 3ರಿಂದ.
ಮೂರು.
ಮಾದನ್ ಬಾವಿಯಲ್ಲಿ ಎಷ್ಟು ವಾರ್ಡ್ ಬರ್ತಾವೆ ಸರ್?
ಐದು ವಾರ್ಡ್ ರೀ.
5 ವಾರ್ಡ್ ಬರ್ತಾವೆ. ಅದರಲ್ಲಿ ನೀವು 3ನೇ ವಾರ್ಡಿಂದ ನೀವು ಆಯ್ಕೆ ಆಗಿದ್ದು.
ಹ್ಞೂ.
ಯಾವ್ಯಾವ ಕೆಲಸಗಳನ್ನು ಮಾಡ್ತಾ ಬಂದ್ರಿ ಸರ್ ನೀವು ಮಾದನ್ ಬಾವಿಯಲ್ಲಿ ವಾರ್ಡ್ ನಂಬರ್ 3ರಲ್ಲಿ ಮೊದಲಿಗೆ ಸದಸ್ಯರಾಗಿದ್ದಾಗ ನೀವು?
ಮಾದನಬಾವಿಲಿ ಮೊದಲು ಸ್ಟಾರ್ಟಿಂಗ್ ನಾವು ಸದಸ್ಯರ ಆಗಿದ್ದಾಗ ನಾವು ನಮ್ಮಲ್ಲಿ ಹೆಚ್ಚಿಗೆ ನಾವು ಒತ್ತು ಭಾಳ ಕೊಟ್ಟಿದ್ದಂದ್ರೆ ಶಾಲಿ.
ಹ್ಞೂ ಹ್ಞೂ ಶಿಕ್ಷಣ.
ಶಾಲಿ ಶಿಕ್ಷಣ ಇಲಾಖೆಗೆ ಭಾಳ ಒತ್ತು ಕೊಟ್ಟೇವೆ ರೀ.
ಹ್ಞೂ
ಯಾಕಂದ್ರೆ ನಮ್ಮಲ್ಲಿ ಹುಡುಗರು ಶಾಲಿ ಒಳಗೆ ಆಟದ ಮೈದಾನದಿಂದ ಹಿಡ್ಕೊಂಡು ಕಂಪೌಂಡ, ಇಂಥವು ಊಟದ ಭೋಜನಾಲಯ, ಇಂಥವು ಕಾಮಗಾರಿಕೆಗಳು ಭಾಳ ಒತ್ತು ಕೊಟ್ಟೇವೆ ರೀ.
ಹ್ಞೂ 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 ಹ್ಞೂ
ಯಾಕಂದ್ರೆ ಅವು ಹೆಚ್ಚಿಗೆ ಇದ್ದಿದ್ದು ಅವ್ರ ಕೆಲಸಗಳು ಉಳಿದಿದ್ದು.
ಹ್ಞೂ
ಹೀಗಾಗಿ ಅವಕ್ಕೆ ಭಾಳ ಒತ್ತು ಕೊಟ್ಟೀವಿ. ಮತ್ತು ವೈಯಕ್ತಿಕ ಕೆಲಸ ಕಾಮಗಾರಿಕೆಗಳಿಗೂ ಹಾಕಿದ್ದೀವಿ. ಅವು ಏನು ರೂಲ್ಸ್ ಪ್ರಕಾರ ಎಷ್ಟು ಬಂದಿದ್ದವು ಅದ್ರ ಪ್ರಕಾರ ಅವನ್ನೂ ಮಾಡಿದ್ದೀವಿ, ಕೊಟ್ಟಿದ್ದೀವಿ.
ಹ್ಞೂ ಹ್ಞೂ
ಜನ ಅವರು ಕೇಳಿರ್ತಾರೆ, ಈಗ ಅವರು ಒಂದೊಂದು ವೈಯಕ್ತಿಕ ಕಾಮಗಾರಿಕೆಗಳು ಕೇಳಿರ್ತಾರಲ್ಲ, ಅವನು ಕೆಲಸಗಳು ಹಾಕ್ಯಾರ ಕೊಟ್ಟಿದ್ದೀವಿ ರೀ, ಕೊಟ್ಟಿದ್ದೀವಿ ಆಲ್ಮೋಸ್ಟ್ ಎಲ್ಲ.
ಹ್ಞೂ ಹ್ಞೂ
ಈಗ ನಮ್ಮಲ್ಲೇನು ಗಟ್ರ ರೋಡ ಇಂಥವು ಏನು ಅದಾವಲ್ಲ ರೀ, ಇಂಥವು ಕೆಲಸಗಳು ಆಲ್ಮೋಸ್ಟ್ ಎಲ್ಲ ಈಗ ಒಂದು ನಮ್ಮ ಪ್ರಕಾರದೊಳಗೆ ನಮ್ಮ ಪಂಚಾಯ್ತಿ ಅಂಡ್ರದೊಳಗೆ ಬಂದಿದ್ದನ್ನ ನಾವು ಒಂದು 60% ಮಾಡಿಬಿಟ್ಟೆವು ನಾವು.
ಹ್ಞೂ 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 60%.
60% ಮಾಡಿದ್ದೇವೆ ರೀ ಆಲ್ಮೋಸ್ಟ್.
ಸರಿ, ಈ ಅಧ್ಯಕ್ಷರಾಗಿದ್ದಾಗ ನೀವು ಮಾಡಿರ್ತಕ್ಕಂಥ ಕೆಲಸದಕ್ಕಿಂತ ಸದಸ್ಯರಾಗಿ ಎಷ್ಟು ಪರ್ಸೆಂಟೇಜ್ ಕೆಲಸಗಳನ್ನು ಕಂಪ್ಲೀಟ್ ಆಯಿತು ಸರ್ 3 ವರ್ಷದಲ್ಲಿ ನಿಮ್ಮ ವಾರ್ಡಿಗೆ?
ಹ್ಞೂ. ನಮ್ಮ ವಾರ್ಡಿಗೆ ಆಗಿನ ಟೈಮ್ದೊಳಗೆ ನಾವು ಏನೇನು ಹಾಕಿದ್ವಲ್ಲ ಅವು ಕಂಪಲ್ಸರಿ ಆಲ್ಮೋಸ್ಟ್ ಆಗಿದಾವೆ ರೀ.
ಹಾಂ. ಹ್ಞೂ
ನಮ್ಮ ವಾರ್ಡ್ದೊಳಗೆ ಇದ್ದಂಥ ಕೆಲಸಗಳು ಏನು ಇಟ್ಟಿದ್ವಲ್ಲ ಅವನ್ನೆಲ್ಲ ಮಾಡಿದ್ದೇವೆ ನಾವು, ಯಾವನ್ನೂ ಬಿಟ್ಟಿಲ್ಲ, ಎಲ್ಲ ಮಾಡಿದ್ದೀವಿ.
ಹ್ಞೂ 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 ಹ್ಞೂ
ಹೊಳ್ಳಿ ಅದ್ರೊಳಗೆ
ಹ್ಞೂ
ಶಾಲಿ ಒಳಗೆ ಇದ್ದಂಥ ಒಂದು ಸ್ವಲ್ಪ ಕೆಲಸ, ಒಂದು ಸ್ವಲ್ಪ ಅಮೌಂಟದ್ದು ಸಮಸ್ಯೆ ಅಂದ್ರೆ ಗೋರ್ಮೆಂಟ್ದಿಂದ ಈಗ ದುಡ್ಡು ರಿಟರ್ನ್ ಆಗಿದ್ದರಿಂದ ಕಡಿಮೆ ಬಜೆಟ್ ಆದವು.
ಹ್ಞೂ ಹ್ಞೂ ಹ್ಞೂ
ಮೊದಲು 12 ಲಕ್ಷ ಇದ್ದವು, ಈಗ ಅವು 10 ಲಕ್ಷ ಆಯ್ತು.
ಹ್ಞೂ
12 ಲಕ್ಷ ಅಮೌಂಟ್ ಇದ್ದಿದ್ದು ಅದು ಅಮೌಂಟ್ ಕಡಿಮೆ ಆದ ಬಳಿಕ
ಹ್ಞೂ ಹ್ಞೂ
ಆ ಕಾರಣಕ್ಕಾಗಿ ಒಂದು ಸ್ವಲ್ಪ ಕಾಮಗಾರಿಕೆ ವಿಳಂಬ ಆಗಿದೆ.
ಹ್ಞೂ Yes, okay. ಈ ಅಧ್ಯಕ್ಷರಾದಾಗಿಂದ ಯಾವ್ಯಾವ ಅಭಿವೃದ್ಧಿಗಳನ್ನು ತಾವು ಮಾಡಿದ್ರಿ ಸರ್ ನೀವು?
ಅಧ್ಯಕ್ಷರಾದ ಬಳಿಕ ಶಾಲಿಗೆ CC camera ಹಾಕಿದೇವೆ ರೀ, ಹೈಮಾಕ್ಸ್ ಹಾಕಿದ್ದೇವೆ.
ಹಾಂ. ಹ್ಞೂ
ಮುಂದೆ ಈಗ MLA ಅವ್ರ ಫಂಡ್ನೊಳಗೂ ತೊಗೊಂಬಂದು ಮುಂದೆ ಅಂಥವು ಏನೇ ಅದಾವೆ ಅಂದರು ಅವನ್ನೂ ಮಾಡಿದ್ದೇವೆ ರೀ, ಮಾಡಿದ್ದೇವೆ.
ಹ್ಞೂ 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 ಈ ನೀವು ಸದಸ್ಯರಾಗಿ ಬಂದಾಗ ಅಮೃತ್ ದೇಸಾಯಿ ಅವರು ಶಾಸಕರಿದ್ದರು.
ಇದ್ರಿ.
ಈಗ ನೀವು ಅಧ್ಯಕ್ಷರಾದಾಗ ವಿನಯ್ ಕುಲಕರ್ಣಿ ಅವರು ಶಾಸಕರಾದರು.
ಹ್ಞೂ ಹ್ಞೂ.
ವಿನಯ್ ಕುಲಕರ್ಣಿ ಅವ್ರಿಗಿಂತ ಅಮೃತ್ ದೇಸಾಯಿ ಅವರು ಮೊದಲಿಗೆ ಶಾಸಕರಿದ್ದರು. ಅಂದರೆ ನೀವು ಆಡಳಿತದಲ್ಲಿ ಅವರ ಆಡಳಿತಕ್ಕೂ ಅವರ ಅಭಿವೃದ್ಧಿಗೂ ನಿಮ್ಮ ಇದು ಈಗಿನ ವಿನಯ್ ಕುಲಕರ್ಣಿ ಅವರ ಆಡಳಿತಕ್ಕೂ ವಿನಯ್ ಕುಲಕರ್ಣಿ ಅವರ ಅಭಿವೃದ್ಧಿಗೂ ಯಾರು ಅತಿ ಹೆಚ್ಚು ಮಾದನ್ಬಾವಿಗೆ ಅಭಿವೃದ್ಧಿಗೆ ಪಾತ್ರ ವಹಿಸಿದ್ದಾರೆ ಸರ್?
ಅವಾಗ ನಮ್ಮಲ್ಲಿ ಅಮೃತ್ ದೇಸಾಯಿ ಅವರು ಇದ್ದಂಥ ಟೈಮ್ದೊಳಗೆ ಕಾಮಗಾರಿಕೆ ನಮ್ಮಲ್ಲಿ ಗುಡಿಗೆ ಇಂಥವು ಕೆಲಸಗಳು ಕೊಟ್ಟಿದ್ದಾರೆ.
ಹ್ಞೂ
ಗುಡಿ ಆಗಿದಾವೆ, ಗುಡಿನೂ ಆಗಿದಾವೆ, ರೋಡು ಆಗಿದಾವೆ ರೀ, ಆಗಿದಾವೆ.
ಹ್ಞೂ
ಇದು ಅವರ ಇದ್ರೊಳಗೆ ಆಗಿದ್ದು ರೀ ರೋಡ್. ದೇಸಾಯಿ ಅವರು ಈ ರೋಡ್ ಅವರು ಡಾಂಬರೀಕರಣ ಅವರು ಮಾಡಿದ್ರು. ಇದು ಹೊಲಗಳು, ಹೊಲ ಇದು ಸಿಗಳಿಗೆ ಹೊಕ್ಕೈತ್ರಿ ಹಿಂಗೆ ರೋಡ ಅವರ ಮಾಡಿಸಿದ್ದು.
ಹ್ಞೂ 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 ಎಸ್.
ಒಂದು ಅಲ್ಲಿ ನಮ್ಮ ಆ ಸೈಡ್ ಮರಿಗೇರಿಗೆ ಹೋಗಿ ಟಚ್ ಆಗತ್ತೆ ಸರ್ ಅದು.
ಹ್ಞೂ ಹ್ಞೂ.
ಇದನ್ನು ರೋಡ್ ಅವರ ಮಾಡಿದ್ರು.
ಸರಿ, ಈ ವಿನಯ್ ಕುಲಕರ್ಣಿ ಅವರಿಂದ?
ನಮ್ಮಲ್ಲಿ ಊರಿಗೆ ಎಂಟ್ರೆನ್ಸ್ ಆಗೋಬೇಕಾರೆ ಒಂದು ಅಲ್ಲೊಂದು ರೋಡ್ ಅವ್ರು ಬಂದ ಬಳಿಕ CC concrete road ಹಾಕಿದ್ದಾರೆ.
ಹ್ಞೂ. Yes, okay. ಈ ರಾಜ್ಯ ಸರ್ಕಾರ ಆಡಳಿತಕ್ಕೆ ಬಂದಾಗಿಂದ ಗ್ಯಾರಂಟಿಯಿಂದ ಅಭಿವೃದ್ಧಿಗೆ ಕುಂಠಿತವಾಗಿದೆಯಾ ಅಥವಾ ಗ್ಯಾರಂಟಿಯಿಂದ ಡೆವಲಪ್ಮೆಂಟ್ ಆಗ್ತಾ ಇದೆಯಾ ಸರ್?
ಗ್ಯಾರಂಟಿ ಬಂದಾಗಿಂದ ಅಂದ್ರೆ ರೀ ಅವರು ಇಂಥವು ಕಾಮಗಾರಿಕೆಗಳು ಮಾಡೋದ್ರು ಒಂದು ಸ್ವಲ್ಪ ವಿಳಂಬ ಆಗ್ಯಾವ ಅಂದ್ಕೊಂಡೇವು ನಾವು.
ಹ್ಞೂ ಹ್ಞೂ. ಈ ಪಂಚಾಯತಿಗೆ ಬರಬೇಕಾಗಿರ್ತಕ್ಕಂಥ IDP ಡಿಪಾರ್ಟ್ಮೆಂಟಿಂದ ಅನುದಾನವನ್ನು ಈ ರಾಜ್ಯ ಸರ್ಕಾರ ಗ್ಯಾರಂಟಿ ಬಂದಾಗಿಂದ ವಿಳಂಬವಾಗಿದೆಯಾ ಅಥವಾ ಬರಬೇಕಾಗಿರ್ತಕ್ಕಂಥ ಅನುದಾನ ಬರ್ತಾ ಇದೆಯಾ ಸರ್?
ಹ್ಞೂ. ಅದೇನು ಅನ್ನಕೇನು ರೀ, ಬರುವಂಗೆ ಒಂದು ಸ್ವಲ್ಪ ಐತಿ, ಇಲ್ಲ ಅನ್ನೋದಿಲ್ಲ.
ಹ್ಞೂ
ಈಗ ಒಂದು 2 ತಿಂಗಳಾತಿ, 2-3 ತಿಂಗಳು ಅಥವಾ 4 ತಿಂಗಳಾತಿ, ನಮಗೇನು ಅಮೌಂಟ್ ಬರ್ಬೇಕಾಗಿದ್ದು ಒಂದು ಸ್ವಲ್ಪ ಲೇಟ್ ಆಗೈತೆ ಅಂದ್ಕೊಂಡ್ರಿ.
ಹ್ಞೂ. ಎಸ್.
ಅದೇನು ಯಾವ ಕಾರಣಕ್ಕಾಗಿ ಆಗೈತೆ ಅನ್ನೋದು ಗುರ್ತಾಗಿಲ್ಲ.
ಹ್ಞೂ ಹ್ಞೂ.
ಒಟ್ಟು ಆಗೈತೆ, ಒಂದು ಸ್ವಲ್ಪ ಆಗೈತೆ.
ಒಟ್ಟು ಆಗಿದೆ. ಎಸ್, ಓಕೆ. ಈ ಗ್ರಾಮ ಪಂಚಾಯತಿಯಲ್ಲಿ ತಾವು ಅಧ್ಯಕ್ಷರಾದಾಗಿಂದ ಆಶ್ರಯ ಮನೆಗಳ ಬಗ್ಗೆ, ಈ ಮೂಲಭೂತ ಸೌಕರ್ಯಗಳ ಬಗ್ಗೆ, ಕುಡಿಯುವ ನೀರಿನ ವ್ಯವಸ್ಥೆಗಳ ಬಗ್ಗೆ, ಹೊಸ ರಸ್ತೆಗಳನ್ನು ಆಗಬೇಕಾಗಿರ್ತಕ್ಕಂಥ ರಸ್ತೆಗಳ ಬಗ್ಗೆ, ಯಾವ್ಯಾವ ಕೆಲಸ ಕಾರ್ಯಗಳ ಬಗ್ಗೆ ಕ್ರಿಯಾಯೋಜನೆ ಆಗಿದ್ದಾವೆ, ಎಷ್ಟು ಆಶ್ರಯ ಮನೆಗಳನ್ನು ಬಂದಿದ್ದಾವೆ?
ಹಾಂ ರೀ. ಹ್ಞೂ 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 ನಮ್ಮಲ್ಲಿ ಆಶ್ರಯ ಮನೆ ಒಂದು 32 ಆಗಿದಾವೆ ರೀ. ಈಗ ನಾವು ಅಂದ್ರೆ ಈಗ ಒಂದು 6 ತಿಂಗಳು 7 ತಿಂಗಳ ಹಿಂದೆ ಆಗಿದಾವೆ ಒಂದು 32 ಮನೆ ನಾವು ಇದನ್ನು ಮಾಡಿ ಕೊಟ್ಟಿದ್ದು.
ಹ್ಞೂ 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 ಹ್ಞೂ
ಮುಂದೆ ಕ್ರಿಯಾಯೋಜನೆ ಏನು ಮಾಡಿದ್ವು, ಈಗ ನಮ್ಮ 50 ಫೈನಾನ್ಸ್ ಅಮೌಂಟ್ ಬರ್ಬೇಕಾಗಿದ್ದು ಅದ ಒಂದು ಸ್ವಲ್ಪ ವಿಳಂಬ ಆಗಿದ್ದು.
ಹ್ಞೂ ಹ್ಞೂ ಹ್ಞೂ. ಸರಿ, ಈ ಯಾವುದಾದ್ರೂ ಹೊಸದಾಗಿ ನೀವು ಬಂದಾಗಿಂದ ಎಷ್ಟು CC ರಸ್ತೆ, ಎಷ್ಟು ಪಕ್ಕಾ ಗಟ್ಟರಗಳನ್ನು, ಬೋರ್ವೆಲ್ ಹೊಡೆಸಿ ಕುಡಿಯುವ ನೀರಿನ ವ್ಯವಸ್ಥೆಗಳನ್ನು?
ಬೋರ್ವೆಲದ್ದು ಯಾವುದೂ ಇಲ್ಲ ರೀ, ಬೋರ್ವೆಲ್ ಯಾವುದೂ ಮಾಡಿಲ್ಲ.
ಹ್ಞೂ
GGM ಏನಾಯ್ತಲ್ಲ ರೀ, ಜಲಜೀವನ್ ಇದ್ರೊಳಗೆ GGMದ ಏನು ಇದು ಬಂತಲ್ಲ, ಅದು ಬರಂದಾಗಿಂದ ಏನು ಯಾವುದು ಬೋರ್ವೆಲ್ ಹಾಕಿಲ್ಲ ನಾವು.
ಹ್ಞೂ. ಜಲ್ ಜೀವನ್ ಮಿಷನ್, ಹರ್ ಘರ್ ಜಲ್. ಹ್ಞೂ ಹ್ಞೂ ಹ್ಞೂ.
ಮುಂದೆ ನಮಗೆ ನೀರಿಂದೇನು ನಮ್ಮಲ್ಲಿ GGM ಅದಕ್ಕೆ ಸಪ್ಲೈ ಮಾಡ್ಬೇಕು, ಬೋರ್ಗೆ ಅವಕಾಶ ಇಲ್ಲ ಅಂದ್ರೆ ಆ ಕಾರಣಕ್ಕಾಗಿ ಇದಾಗಿ ಆಗಿಲ್ಲ.
ಬೋರ್ವೆಲ್ ಆಗಲಿಲ್ಲ. ಅಂದರೆ JJM ಬಂದಾಗಿಂದ ನಿಮಗೆ ನೀರಿನ ಕೊರತೆಯನ್ನು ಏನೂ ಇಲ್ಲ.
ಹ್ಞೂ
ಸರಿ, ಓಕೆ. ಈ ಗ್ರಾಮ ಪಂಚಾಯತಿ ಸದಸ್ಯರಾದಾಗಿಂದ, ಅಧ್ಯಕ್ಷರಾದಾಗಿಂದ ನೀವು ಮುಂದಿನ ಚುನಾವಣೆ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಸರ್?
ಹ್ಞೂ
ಮತ್ತೆ ಮರಳಿ ಗ್ರಾಮ ಪಂಚಾಯತಿ ಬರಬೇಕಂತ ಇದ್ದೀರಾ ಅಥವಾ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಗೆ ಹೋಗ್ಬೇಕಂತ ಇದ್ದೀರಾ?
ಹ್ಞೂ.
ಅದು ಜನದ ಒಪಿನಿಯನ್ ತೊಗೊಂಡ ಮಾಡೋದು ರೀ. ಈಗ ನಾವು ಮಾಡ್ಬೇಕಂದ್ರು ಜನ ಹೊಳ್ಳೆ ಮಾಡ್ರಿ ಅಂದ್ರೆ ಮಾಡೋದು ರೀ, ಬ್ಯಾಡ ಅಂದ್ರೆ ಇಲ್ಲ. ನಾವು ಮುಂದುವರಿಬೇಕು ಅನ್ನೋದು ನಮಗೂ ಏನು ಇದಿಲ್ಲ, ಜನದ ಮ್ಯಾಗ ಅಭಿಪ್ರಾಯ.
ಓ, ಜನಾಭಿಪ್ರಾಯ ಯಾವ ರೀತಿ ಆಗುತ್ತೆ ಅದರ ಮೇಲೆ ನೀವು ಹೋಗುವವರು.
ಹ್ಞೂ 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 ಹ್ಞೂ
ಸರಿ, ಓಕೆ. ಈ ತಾಲೂಕು ಪಂಚಾಯತಿ, ಜಿಲ್ಲಾ ಪಂಚಾಯತಿಯಿಂದ ಬರಬೇಕಾಗಿರ್ತಕ್ಕಂಥ ಅನುದಾನವನ್ನು ಯಾವ ರೀತಿ ಬರ್ತಾ ಇದೆ? ಯಾಕೆ ತಾಲೂಕು ಪಂಚಾಯತಿಯಲ್ಲಿ ಬೌಡಿ ಇಲ್ಲ, ಜಿಲ್ಲಾ ಪಂಚಾಯತಿಯಲ್ಲಿ ಕೂಡ ಬೌಡಿ ಇಲ್ಲ.
ಹಾಂ ಹ್ಞೂ
ಇರೋದು ಅಧಿಕಾರ ಗ್ರಾಮ ಪಂಚಾಯತಿ, MLA, MP ಇರುವಂಥ ಅಧಿಕಾರ.
ಹ್ಞೂ ಹ್ಞೂ ಹೌದು.
ಈಗ ಜಿಲ್ಲಾ ಪಂಚಾಯತಿ CEO ಅವರಿಂದ, ತಾಲೂಕು ಪಂಚಾಯತಿ EO ಅವರಿಂದ ಬರಬೇಕಾಗಿರ್ತಕ್ಕಂಥ ಅನುದಾನವನ್ನು ಯಾವ ರೀತಿ ಅನುದಾನ ತಲುಪ್ತಾ ಇದೆ ಸರ್?
ಹ್ಞೂ ಹ್ಞೂ ಅನುದಾನ ನಾವು ಅವರು ಕೇಳಿರ್ತಾರೆ ರೀ, ಏನಂತ ಹಿಂಗೆ ಹಿಂಗೆ ಅದಾವೆ ಕೆಲಸ ಅದಾವೆ ಬಂದಾವು ಹಾಕೋರಿ ಅಂತಾರೆ. ನಾವು ಅವ್ನ ಕೆಲಸ ಕಾಮಗಾರಿಕೆ ಹೇಳಿದ್ದು ಇನ್ನೂವರೆಗೂ ಯಾವ ಬಂದಿಲ್ಲ, ಬಂದಿಲ್ಲ ಬಂದಿಲ್ಲ ಬಂದಿಲ್ಲ.
ಹ್ಞೂ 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 ಇನ್ನೂ ಯಾವುದು ಬಂದಿಲ್ಲ. Yes, okay. ಈ ಕೇಂದ್ರ ಸಚಿವರಾಗಿರ್ತಕ್ಕಂಥ ಪ್ರಹ್ಲಾದ್ ಜೋಶಿ ಅವರು, ಆ ಜೋಶಿಯವರಿಂದ ಅನುದಾನವನ್ನು ನಿಮ್ಮ ಗ್ರಾಮಕ್ಕಾಗಿ ಕಟ್ಟಡಗಳನ್ನಾಗಿರಲಿ ಅಥವಾ ರಾಜ್ಯ ಹೆದ್ದಾರಿಗೆ ಅವ್ರ ಕಡೆಯಿಂದ ಸ್ವಲ್ಪ ಹೆಚ್ಚುವರಿ ಅನುದಾನಗಳನ್ನಾಗಿರಲಿ, ಯಾವ ರೀತಿ ನಿಮ್ಮ ಇದಕ್ಕೆ ಬಂದಿದ್ದಾವೆ ಸರ್ MP ಅವರಿಂದ?
ಹ್ಞೂ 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 ಇಲ್ಲಿ ನಮ್ಮಲ್ಲೇ ಬಂದಿದ್ದು ನನಗನಿಸಿದ ಮಟ್ಟಿಗೆ ಗೋಶಾಲೆ ಒಂದು ಮಾಡ್ಯಾರ ರೀ.
ಹ್ಞೂ
ಗೋಶಾಲೆದಿಂದ ಅಮೌಂಟ್ ಐತೆ ಅವ್ರದ್ದು ನಮ್ಮಲ್ಲಿ ಗೋಶಾಲೆ ಗೋಶಾಲೆ.
ಹ್ಞೂ ಗೋಶಾಲೆಯಿಂದ ಬಂದಿರತಕ್ಕಂಥ ಅನುದಾನ, ಅದನ್ನು ಬಿಟ್ಟರೆ ಮತ್ತೆ ಯಾವುದು ಬಂದಿಲ್ಲ.
ಹಾಂ, ಇಲ್ಲ ಮುಂದೆ ನಮ್ಮಲ್ಲಿ ಒಂದು ದೇವಸ್ಥಾನಕ್ಕೊಂದು ಮಾಡಿದಾರು, ಮಾರುತಿ ದೇವಸ್ಥಾನ ಅಂತಂದು, ಅದಕ್ಕೆ ಅನುದಾನ ಐತಿ ಅವರು.
ಹ್ಞೂ ಓಕೆ. ನಿಮ್ಮ ಮಾದನಬಾವಿಯಲ್ಲಿ ಶಿಕ್ಷಣ ವ್ಯವಸ್ಥೆ ಎಲ್ಲಿವರೆಗಿದೆ ಸರ್?
ಹ್ಞೂ
ಎಷ್ಟು ಅಂಗನವಾಡಿ ಇದ್ದಾವೆ ಇಲ್ಲಿ? ಎಷ್ಟು ಕಿರಿಯ ಪ್ರಾಥಮಿಕ ಮತ್ತು ಹಿರಿಯ ಪ್ರಾಥಮಿಕ ಶಾಲೆಗಳಿದ್ದಾವೆ ಸರ್ ಇಲ್ಲಿ?
ಇಲ್ಲಿ ಒಟ್ಟು ನಮ್ಮಲ್ಲಿ ರೀ ನಮ್ಮ ಊರೊಳಗೆ ಮಾದನಬಾವಿ ಒಳಗೆ ಇದ್ದಂಥವು ಎರಡು ಕಿರಿ, ಒಂದು ಕಿರಿಯ, ಒಂದು HPS ಒಂದು ಐತ್ರಿ, ಒಂದು ಪ್ರೈಮರಿ, ಮೂರು ಸ್ಕೂಲ್ ಅದಾವೆ ಇಲ್ಲಿ ನಮ್ಮಲ್ಲಿ.
ಹ್ಞೂ ಮೂರು ಸ್ಕೂಲ್ ಅದಾವೆ.
ಹ್ಞೂ
ತಾವು ಅಧ್ಯಕ್ಷರಾದಾಗಿಂದ ಸ್ಕೂಲ್ಗೆ ಎಷ್ಟು ಬಾರಿ ಭೇಟಿ ಕೊಡ್ತೀರಿ?
ನಾವು ಆಗೇನು ಒಂದು 15 ದಿವಸ ಒಂದು ತಿಂಗಳದೊಳಗೆ ಹೋಗಿ ಹೋಗಿ ಬರ್ತೇವೆ ರೀ.
ಹೋಗಿ ವಿಸಿಟ್ ಕೊಡ್ತಾ ಬರ್ತೀರಿ.
ಹಾಂ, ಬರ್ತೀರಿ. ಹಾಂ,
ಸರಿ, ಓಕೆ. ಅಧ್ಯಕ್ಷರಾದಾಗಿಂದ ಸದಸ್ಯರಾದಾಗಿಂದ ಏನು ಅನ್ಕೊಂಡು ಬಂದಿದ್ರಿ, ಏನು ಸಾಧನೆ ಮಾಡಿದ್ರಿ?
ಏನೋ ಭಾಳ ದೊಡ್ಡದು ಮಾಡ್ಬೋದು ಅಂದ್ಕೊಂಡ್ರು ಇಲ್ಲಿ ಅನುದಾನ ಅದ್ರ ತಕ್ಕಂಗೆ ನಾವು ಅಂದ್ಕೊಂಡಂಗೆ ಇರೋದಿಲ್ಲ ರೀ. ಅದು ಹೆಂಗೆ ಇರ್ತೈತಿ, ಅದು ಯೋಜನೆಗಳು ಅದಕ್ಕೆ ತಕ್ಕಂಗನ ಯೋಜನೆ ಇರ್ತೈತಿ.
ಹ್ಞೂ ಹ್ಞೂ ಹ್ಞೂ
ಅದನ್ನು ಬಿಟ್ಟು ನಮಗೂ ಮಾಡೋಕೆ ಅವಶ್ಯಕತೆ ಇರೋದಿಲ್ಲ, ಬರೋದಿಲ್ಲ.
ಬರೋದಿಲ್ಲ.
ಅದು ಏನು ರೂಲ್ಸ್ ಇರ್ತೈತೆ ಅದನ್ನು ಮಾಡ್ಬೇಕಾಗೈತಿ.
Yes, okay. ಈಗ ನಿಮ್ಮ ಗ್ರಾಮ ಪಂಚಾಯತಿಯಲ್ಲಿ ಲೋಕಲ್ ಇನ್ಕಮ್ ಅಂದರೆ ತೆರಿಗೆ ವಸೂಲಿ, ಕರ ವಸೂಲಿಯನ್ನು ಯಾವ ರೀತಿ ಜಾಗೃತಿ ಮೂಡಿಸ್ತಾ ಇದ್ರಿ?
ಹ್ಞೂ ಹ್ಞೂ ತೆರಿಗೆ ವಸೂಲಿ.
ಜನರು ಈಗ ಕಟ್ಟೋದಿಲ್ಲ, ಯಾಕಂದ್ರೆ ನನ್ನ ಹತ್ರ ಪೀಕ್ ಇಲ್ಲ, ಆವಿಲ್ಲ, ಮತ್ತೊಂದು ಮಗದೊಂದು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಈ ಕರ ವಸೂಲಿ ಬಗ್ಗೆ ಜನಜಾಗೃತಿ ಕಾರ್ಯಕ್ರಮ, ಜನಜಾಗೃತಿ ಪದಯಾತ್ರೆ, ಜನಜಾಗೃತಿ ಕರ ವಸೂಲಿ ಯಾತ್ರವನ್ನು ಯಾವ ರೀತಿ ಮಾಡ್ತಾ ಇದ್ರಿ?
ಹ್ಞೂ ವಸೂಲಿ ಮಾಡ್ತೇವೆ ರೀ, ವಸೂಲಿ ಮಾಡ್ತಾರೆ.
ಹ್ಞೂ
ಅದಕ್ಕೆ ಇದ್ದಂಥವ್ರ ಸಿಬ್ಬಂದಿ ಏನು ಅದಾರಲ್ಲ ಅವ್ರಿಗೆ ಹೇಳಿಬಿಟ್ಟಿರ್ತೇವೆ ನಾವು, ಹಿಂಗೆ ಹಿಂಗೆ ಒಂದು ಇಂತಿಷ್ಟು ಟೈಮಿಂಗ್ ಅವ್ರಿಗೆ ಕೊಟ್ಟು ಬಿಟ್ಟಿರ್ತೈತೆ ರೀ. ಅವರು ಡೈಲಿ ಒಟ್ಟು ಅದನ್ನು ಮಾಡ್ಬೇಕು. ಅದು ಹೆಂಗೆ ವಸೂಲಿ ಮಾಡ್ತೀರೋ ವಸೂಲಿ ಮಾಡಿರಿಪ್ಪ, ನಮಗೇನು ನಮಗೂ ಅನುಕೂಲ ಐತಿ, ಅದರಿಂದನ ನಮಗೂ ಒಟ್ಟು ಏನೋ ಒಂದು ಮಾಡ್ಬೇಕಂದ್ರು ಒಂದು ಕೆಲಸ ಹೇಳಿರ್ತಾರೆ ಜನಗಳು, ಇಮಿಡಿಯೇಟ್ಲಿ ಹಾಕ್ಬೇಕಾಗಿರ್ತಾವೆ. ಅಂಥವನ್ನೆಲ್ಲ ಮಾಡ್ಬೇಕಂದ್ರೆ ಅದು ಅಮೌಂಟ್ ಬೇಕಾಕೈತೆ ನಮಗೆ. ಒಂದು ಫಂಕ್ಷನ್ ಮಾಡ್ಬೇಕಂದ್ರು ಅತಿ ಹೊಳ್ಳೆ ಜನಗಳು ಜನದ್ದು ಏನೋ ಒಂದು ತೊಂದರೆ ಇರ್ತೈತೆ ರೀ, ಅಂಥವನ್ನೆಲ್ಲ ಸಮಸ್ಯೆ ಬಗೆಹರಿಸ್ಬೇಕಂದ್ರೆ ಅದು ಅಮೌಂಟ್.
ಎಸ್, ನನ್ನ ಕೊನೆ ಪ್ರಶ್ನೆ, ಈ ನಿಮ್ಮ ಪಂಚಾಯತಿಯಲ್ಲಿ ನಡೆಯುವಂಥ GB meeting ಆಗಿರಲಿ, ಸಾಮಾನ್ಯ ಸಭೆ ಆಗಿರಲಿ, ಅಥವಾ EO meeting ಅವರಾಗಿ EO meeting ಆಗಿರಲಿ, CO meeting ಆಗಿರಲಿ, ಅಥವಾ ಗ್ರಾಮ ಸಭೆ ಆಗಿರಲಿ, ವಾರ್ಡ್ ಸಭೆಗಳನ್ನಾಗಿರಲಿ, ಈ ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆಯಲ್ಲಿ ಬಂದಿರತಕ್ಕಂಥ ಬೇಡಿಕೆ ಪ್ರಶ್ನೆಗಳಿಗೆ ತಾವು ಯಾವ ರೀತಿ ಎಲ್ಲರೂ ಕೂಡ್ಕೊಂಡು ಉತ್ತರ ಕೊಡುವಂಥ ಕೆಲಸ ಮಾಡ್ತೀವಿ? GBನಲ್ಲಿ ಮತ್ತು ಸಾಮಾನ್ಯ ಸಭೆಯಲ್ಲಿ ನಿಮ್ಮ ಪರವಾಗಿ ಅಥವಾ ನಿಮ್ಮ ವಿರೋಧದಲ್ಲಿ ಯಾವುದಾದ್ರೂ ವಿಷಯಗಳನ್ನು ಬಂದಿರೋ ಸಂದರ್ಭದಲ್ಲಿ ಯಾವ ರೀತಿ ಬೆಂಬಲ ಸಿಗುತ್ತೆ ಸರ್ ನಿಮಗೆ?
ನಮಗೆ ಬೆಂಬಲ ಜನ ಯಾರೋ ಒಂದು ಇವತ್ತು ಹೇಳಿದ್ರು ಏನೋ ಒಂದು ಕೆಲಸ ಒಟ್ಟು ಅದನ್ನು ಆಗಿನ ಮಿಟ್ಟಿಗೆ ನಾವು ಅದನ್ನು ಸರಿ ಮಾಡಕ್ಕೆ ಮಾಡ್ತೀವಿ ರೀ. ಯಾವುದೂ ಒಂದು ಇದನ್ನು ಮಾಡೋದಿಲ್ಲ, ಹೇಳಿದ್ರಂದ್ರೆ ಅದನ್ನು ಕೆಲಸ ಒಟ್ಟು ಮಾಡ್ತೀವಿ.
ಎಸ್ ಸರ್, ಈ ಗ್ರಾಮದಲ್ಲಿ ಕೃಷಿ ಹೊಂಡಗಳನ್ನಾಗಿರಲಿ, ಬದು ನಿರ್ಮಾಣಗಳನ್ನಾಗಿರಲಿ, ಹಕ್ಕಿ ಮನೆಗಳನ್ನಾಗಿರಲಿ, ರೈತರಿಗೆ ಬಂದಿರತಕ್ಕಂಥ ಯೋಜನೆಗಳನ್ನು ಯಾವ ರೀತಿ ತಲುಪಿದ್ದಾವೆ, ಎಷ್ಟು ಸಕ್ಸಸ್ ಆಗಿದೆ? ನನ್ನ ಕೊನೆ ಪ್ರಶ್ನೆ ಇದು.
ಆಗಿದಾವೆ ರೀ ಸರ. ಅಕ್ಕೂರ್ ಒಳಗೆ ಆಲ್ಮೋಸ್ಟ್ ನಮ್ಗೆ ಕೇಳ್ಬೇಕತ್ತಿರ ಒಂದು 90% ಅಂತೂ ಆಗಿದಾವೆ.
90% ಕಂಪ್ಲೀಟ್ ಆಗಿದ್ದಾವೆ. ಓಕೆ, thank you. ತಾವು ಮುಂದೆ ಚುನಾವಣೆ ಬಗ್ಗೆ ನಿಮ್ಮ ಯೋಚನೆ?
ಮುಂದಿನ ಚುನಾವಣೆ ಅದೇ ಏನೇನು ಜನದ ಅಭಿಪ್ರಾಯ ಐತೆ ನಮ್ದು. ಅವ್ರು ಜನ ಹೊಳ್ಳೆ ನೀವು ನಿಂದ್ರಿ ಮಾಡಬೇಕಂತಂದ್ರೆ ಮಾಡ್ತೇನೆ.
ಎಸ್, ಓಕೆ, thank you. ಕೊನೆಯದಾಗಿ ತಾವು ಒಂದು ಯಂಗ್ಸ್ಟರ್ ಆಗಿ ಮುಂದಿನ ನೂತನವಾಗಿ ಬರುವಂಥ ರಾಜಕಾರಣಿ ಯುವಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್, ಇವರಿಗೆ ಮತ್ತು ಗ್ರಾಮಸ್ಥರಿಗೆ?
ಯುವಕರದಿಂದ ಒಂದು ನನಗೆ ಹೇಳ್ಬೇಕಂದ್ರೆ ಯುವಕರ ಹೊಳ್ಳಿ ಮಾಡಿರ್ನ ಒಂದು ಗ್ರಾಮ ಪಂಚಾಯತಿ ಅಭಿವೃದ್ಧಿ ಆಕತಿ, ಊರು ಅಭಿವೃದ್ಧಿ ಮಾಡ್ಬೋದು ಯುವಕರಾದ್ರೆ. ಯುವಕರಾದ್ರೆ ಒಂದು ಸ್ವಲ್ಪ ಸ್ಟ್ರೆಂತು ಇರ್ತೈತಿ, ಒಂದು ಸ್ವಲ್ಪ ಅವ್ರಿಗೆ ಒಂದು ಸ್ವಲ್ಪ ಉತ್ಸಾಹಕತೆ ಹೆಚ್ಚಿಗೆ ಇರ್ತೈತಿ. ಆ ಕಾರಣದಿಂದ ಮಾಡ್ಬೋದು. ಯಾವುದೋ ಒಬ್ಬರು ಹೇಳಿರ್ನು ಒಂದು ಸ್ವಲ್ಪ ಅರ್ಜೆಂಟ್ ಮಾಡಕ್ಕೆ ಆಸಕ್ತಿ ಇರ್ತೈತಿ,
ಸ್ಪೀಡ್ ಕೆಲಸ
ಮಾಡ್ಬೋದು.
ಎಸ್, ಓಕೆ, ಅವರೇ ಬರ್ಬೇಕಂತ ತಾವು ಹೇಳ್ತೀರಿ. ಕೊನೆಯದಾಗಿ ನಿಮ್ಮ ಮಾದನಬಾವಿ ಕ್ಷೇತ್ರ ಜನತೆಗೆ ಮತ್ತು ವಾರ್ಡ್ ನಂಬರ್ 3 ಎಲ್ಲ ಮತದಾರರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್ ಕೊನೆಯದಾಗಿ?
ಈಗಿನ ನಾ ಆಯ್ಕೆ ಮಾಡಿದ್ದಕ್ಕೆ ಜನಕ್ಕೆ ನಾ ಹೇಳ್ಬೇಕಾದ್ರೆ ಅವರಿಗೆ ಧನ್ಯವಾದ ಹೇಳ್ತೇನೆ ಮೊದಲು ರೀ. ಅವರು ನಮ್ಮನ್ನ ಆಯ್ಕೆ ಮಾಡಿದಾರು, ಮುಂದೆ ಹೊಳ್ಳಿ ಅವ್ರು ಮಾಡ್ಬೇಕಂದ್ರೆ ನಾ ಹೆಂಗೆ ಕೆಲಸ ಮಾಡೀನಿ ಅನ್ನೋದ್ರ ಮ್ಯಾಗ ಅವ್ರು ನಮ್ಮನ್ನ ಆಯ್ಕೆ ಮಾಡ್ತಾರ ಅಂದ್ರೆ ನಾ ಅವ್ರಿಗೆ ಬದ್ಧವಾಗಿ ಅದೇನಿ.
Thank you sir. ಅಂದರೆ ನಿಮ್ಮ ವಿಚಾರ ಅಂದರೆ ಈ 5 ವರ್ಷದಲ್ಲಿ ನಾ ಏನು ಕೆಲಸ ಮಾಡಿದ್ದೇನೆ, ಆ ಕೆಲಸ ನೋಡಿ ಸಮರ್ಥನಾಗಿದ್ದೇನೆ ಅಂದರೆ ಮುಂದಿನ ಚುನಾವಣೆಗೆ ನನಗೆ ಅವಕಾಶ ಕೊಡ್ರಿ, ಇಲ್ಲ ಅಂತ ಹೇಳಿದರೆ ನೀವು ಯಾವ ನಿರ್ಣಯ ತೊಗೊತೀರಿ ಅದರ ಮೇಲೆ ನಾ ಬದ್ಧನಾಗಿದ್ದೇನೆ ಅಂತ ವಿಷಯ ನಾವು ತಾವೇನು ತಿಳಿಸ್ತಾ ಇದ್ರಿ. ತುಂಬ ಧನ್ಯವಾದಗಳು. ಆದರೆ ನಮ್ಮ ಭಾರತ್ ಟೈಮ್ಸ್ ಮೀಡಿಯಾ ನೆಟ್ವರ್ಕಿಂಗ್ ತಂಡದ ಮುಖಾಂತರ ನಿಮಗೆ ಹಾರೈಸೋದು ಏನಂದರೆ, ಮತ್ತೆ ನಿಮ್ಮಂಥ ಯುವಕರು ನೀವೇ ಮತ್ತು ನಿಮ್ಮ ಜೊತೆಯಲ್ಲಿ ಕೂಡ ಕೆಲವೊಂದಿಷ್ಟು ಯುವಕರು ರಾಜಕಾರಣಕ್ಕೆ ಬರಲಿ, ರಾಜಕಾರಣದಲ್ಲಿ ಕಲ್ತವಂಥವರು ಮತ್ತು ಕಿರಿಯ ವಯಸ್ಸಿನವರು ಬಂದರೆ ಅವರಿಗೆ ಮುಂದೆ ಹೋಗುವಂಥ ಏನು ಉತ್ಸಾಹ ಇರುತ್ತೆ, ಆ ಉತ್ಸಾಹಕ್ಕೆ ಬೆಂಬಲ ಸಿಗುತ್ತೆ ಮತ್ತು ಗ್ರಾಮನೂ ಕೂಡ ಅತಿ ಹೆಚ್ಚು ಡೆವಲಪ್ಮೆಂಟ್ಗೆ ಪಾತ್ರವಾಗುತ್ತೆ ಅಂತ ಹೇಳ್ತಾ ಈ ಸಂದರ್ಶನ ಮುಗಿಸ್ತಾ ಇದ್ದೀನಿ. ನಮಸ್ತೆ, ಜೈ ಸರ್, thank you.